ಅಲ್ಲ ಕಣ್ರಮ್ಮ, ನೀವು ಒಟ್ಟಿಗೆ ಏನು ತಿಂತೀರ? ಹಾಂ, ಏನು ತಿಂತೀರಾ ಅಂತ? ನೀವು ಮನುಷ್ಯರಾಗಿದ್ರೆ ಇಂಥ ಕೆಲಸ ಮಾಡ್ತಿರ್ಲಿಲ್ಲ. ಇನ್ನೂ ದೊಡ್ಡದಾಗಿ ಹೇಳ್ತಿದ್ದಲ್ಲಮ್ಮ ಜಯಮ್ಮ, ಹಾಂ, ನನ್ನ ಸೊಸೆಯರು ಏನೋ ಮಾಡಿಲ್ಲ ಹಂಗೆ ಹಿಂಗೆ ಅಂತ. ಇವಾಗ ಏನು ಹೇಳ್ತೀರಾ? ಇವಾಗ ಮಾತಾಡ್ರಿ ನೀವು.
ಅದೇ ಮತ್ತೆ, ಹ್ಞೂ, ಇಂಥವ್ರು ಇದ್ದು ಬಿಟ್ರೆ ಊರು ಉದ್ಧಾರನೇ. ಇಂಥ ಕೆಲಸ ಮಾಡಕ್ಕೆ ನಿಮ್ಗೆ ಹೆಂಗ ನಮ್ಮ ಮನ್ಸು ಬರುತ್ತಮ್ಮ? ಥೂ. ಅಲ್ಲ, ಹ್ಮ್, ಬೆಳೆಯ ಅಂತ ಬೆಳಿಗ್ಗೆ ಒಟ್ಟು ಕಳೆನಾಶಕ ಹಾಕಕ್ ಹೋಗಿದಿರಲ್ಲ, ನೀವು ಎಂತಾರು ಅಂತ ಹೇಳ್ಬೇಕಂಬುದೇ ಅರ್ಥ ಆಗ್ತಿಲ್ಲ ನನಗೆ. ಹ್ಞೂ, ಸ್ವಲ್ಪ ಹ್ಮ್, ಯಾರನ್ನ ಏನಂದರು ಏನು ಅಂತೇಳಿ ಹ್ಮ್, ಭಯ ಭಕ್ತಿ ಇರಬೇಕು. ಹ್ಞೂ, ಇಷ್ಟ ನಾನು ಹಿಂಗೆ ಊಟ ಬಿಟ್ಟಾಟ ಆಡೋದಲ್ಲ. ಥೂ, ನಿಮ್ಗೆ ಏನು ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ.
ಅನ್ನ ತಿಂಬ ಜನ ಆದರೆ ಇಂಥ ಕೆಲಸ ಮಾಡಲ್ಲ. ಹ್ಞೂ, ಇವಾಗ ಅನ್ನ ತಿಂಬಲ್ ಬಿಡು.
ಅಯ್ಯೋ ನೀನು ಹ್ಞೂ ಅವ್ರಿಗೆ ಹೆಂಗೆ ಬೈದ್ರು ಅಷ್ಟೇ ಕಣ್ಬುತ್ತಣಯ್ಯ. ಹ್ಞೂ, ಅವ್ರು ಮಾಡದ್ದೇ ಮಾಡಿದ್ದು ಅಂತಾರೆ. ಅದಕ್ಕೆ ನಮಗೆ ಏನಾನ ದಂಡ ಕಟ್ಕೊಡ್ಬೇಕು. ಹ್ಞೂ, ಇವಾಗ ಗಿಡಗಳೆಲ್ಲನ ಕಳೆನಾಶಕ ಹಾಕಿರೋವೆಲ್ಲನ ಒಣಗೋಗ್ತಾ ಇದ್ದಾವೆ, ರಾಗಿ ಎಲ್ಲನ ಕೆಂಪಗಾಗೈತಿ, ನಮಗೆ ದಂಡ ಕಟ್ಕೊಡ್ಬೇಕು.
ಏ ಏನೋ ಬಿಡು, ತಪ್ಪು ಆಗೈತೆ. ಅವೇ ನೀವು ಮಳೆ ಬಂದೈತಲ್ಲ, ಹ್ಮ್, ಸರಿ ಆಗ್ತವೇನು, ಒಣಗಲ್ಲ. ಹ್ಞೂ, ಏನು ಇದಾಗಲ್ಲ, ಒಣಗಲ್ಲ ಬಿಡು. ಹ್ಞೂ, ಒಣಗಲ್ಲ.
ಕಿರಮ್ಮ ಸಾಕು, ಒಣಗಲ್ಲ ಅಂತ ನೀನು ಹೆಂಗೆ ಹೇಳ್ತೀಯ? ಕಳೆನಾಶಕ ಹಾಕಿದ ಮೇಲೆ ಯಾವುದೋ ತಡೆಯಲ್ಲ. ಹ್ಞೂ, ಎಲ್ಲನ ಹ್ಞೂ ಸುಟ್ಟು ಒಂಥರ ಎಲ್ಲ ಒಣಗಿ ಗರ್ಲಾದಂಗೆ ಆಗುತ್ತೆ. ಹ್ಞೂ, ಯಾಕೆ ತಡಿತೈತಮ್ಮ? ಹಾಂ, ಯಾಕೆ ತಡಿತೈತಿ ಗೊತ್ತಾಗಲ್ವೇ ನಿಮ್ಗಿಂತ ಕೆಲಸ ಮಾಡೋಕ್ಕೆ? ಅಲ್ಲ, ನಿಮ್ಗೆ ಯಾರಾದರೂ ಮನೆಯಾಗೆ ಉಗ್ಳೋರು ಇಲ್ವೇ? ಮನೆಯಾಗ ದೊಡ್ಡವ್ರು ಯಾರಾದರೂ ಏನಾದರೂ ಏನು ಅಂತಾರೆ ಏನು ಅಂತ ಹೇಳಿ ಸ್ವಲ್ಪ ಯೋಚನೆ ಮಾಡಬೇಕು. ಹ್ಞೂ, ಇಂಥ ಕೆಲಸ ಮಾಡಿದ್ರಲ್ಲ ಊರಾಗ ಯಾರಾದರೂ ಇಂಥ ಕೆಲಸ ಬೆಳೆಯ ಅಂತ ಬೆಳೆಗೆ ಯಾರಾದರೂ ಇಂಥ ಕೆಲಸ ಮಾಡಿದಾರೆ ಅಂದರೆ ತಿರುಗಿ ನಾನಂತೂ ಸುಮ್ಮನೆ ಇರೋದಿಲ್ಲ. ಹ್ಞೂ, ಕಂಪ್ಲೇಂಟ್ ಕೊಡ್ರಿ ಅಂತ ಹೇಳ್ತೀನಿ ಇವ್ರಿಗೆ. ಹ್ಞೂ, ಕಂಪ್ಲೇಂಟ್ ಕೊಡ್ತೀವಿ ಅಂತಾರೆ ಅವರು. ಏನೋ ನಾನು ಬಿಡೋ ಹೋಗ್ಲಿ ಏನೋ ಅಂತ ಹೇಳಿ ಸುಮ್ಮನೆ ಇರ್ಸಿದ್ದೀನಿ. ಹ್ಞೂ, ಕಂಪ್ಲೇಂಟ್ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ನಿಮಗೆಲ್ಲನ.
ಬೇಡ ಗೌಡ್ರೆ, ಕಂಪ್ಲೇಂಟ್ ಕೊಡೋದೆಲ್ಲ ಬೇಡ. ಏನೋ ತಪ್ಪಾತಂತ ಕ್ಷಮೆ ಕೇಳ್ಕೊಂತೀವಿ. ಹ್ಞೂ, ಏನು ನಾವು ಯಾರಿಗೂ ಗೊತ್ತಾಗಲ್ಲ ಅಂತ ಅನ್ಕಂಡ್ವಿ.
ಗೊತ್ತಾಗಲ್ಲ ಅಂತ ಹೇಳಿ ಏನ್ ಬೇಕಾದ್ರೂ ಮಾಡ್ಬಿಡ್ಬೋದಾ? ಮಾಡ್ಬಾರ್ದು ಕಣಮ್ಮ. ಅದ್ರಿಂದ ಅವ್ರು ಅವ್ರ ಕಷ್ಟ ಎಷ್ಟೈತಿ ಅಂತ ಯೋಚನೆ ಮಾಡಬೇಕು. ಹ್ಞೂ, ನೀರು ಇಕ್ಕೋದು, ಗೊಬ್ಬರ ಹಾಕೋದು, ತೊಂದು ಸೊಸಿ ಹಾಕೋದು ಎಷ್ಟು ಕಷ್ಟ ಇರುತ್ತೆ. ಹ್ಞೂ, ಅದನ್ನ ನೀವು ಯೋಚನೆ ಮಾಡಬೇಕು. ರೈತರದ್ದು ಎಷ್ಟು ಕಷ್ಟ, ಅದರಿಂದ ಎಷ್ಟು ಕಷ್ಟ ಪಡ್ತಿರ್ತಾನೆ ರೈತ ಅಂತೇಳಿ ಸ್ವಲ್ಪ ಯೋಚನೆ ಮಾಡ್ಬಿಡ್ಬೇಕು. ಹ್ಞೂ, ಯೋಚನೆ ಮಾಡ್ದಲೆ ನಿಂತ ಕೆಲಸ ಮಾಡಿದ್ರಲ್ಲ. ಅಲ್ಲ, ಬೇರೆ ಇನ್ನೇನೋ ಮಾಡು, ಅವ್ರ ಮೇಲೆ ಸಿಟ್ಟಿದ್ರೆ ಬೇರೆ ಯಾತನ ಮಾಡು, ಇದ್ರಿ ಬದ್ರಿಗೆ ಒಯ್ದಾಡು, ಯಾರು ಬೇಡ ಅಂಬಲ್ಲ. ಹ್ಞೂ, ಆದ್ರೆ ಇಂಥ ಕೆಲಸ ಮಾಡಬಾರ್ದು ಯಾವತ್ತೂ. ಥೂ.
ಅಯ್ಯೋ, ಅವ್ರಿಗೇನೇನು ಅನ್ಸಲ್ಲ. ಹ್ಞೂ, ನಮ್ಗೆ ಇವತ್ತು ದಂಡ ಕಟ್ಕೊಡ್ಬೇಕು ಅಷ್ಟೇನೆ. ಹ್ಞೂ, ನನ್ನ ಮಗ ಸೊಸೆ ಎಷ್ಟು ಕಷ್ಟಪಟ್ಟು ಮಾಡ್ಯಾವ್ರೆ, ಅದ್ರಕ್ಕೆ ಎಲ್ಲನ ಹಿಂಗೆ ಮಾಡಿದಾರಲ್ಲ, ಇನ್ನೊಬ್ರಿಗೆ ಹಿಂಗೆ ಮಾಡಬಾರ್ದು ಅಂದ್ರೆ ದಂಡ ಕಟ್ಕೊಡ್ಬೇಕು. ದಂಡ ಕಟ್ಕೊಡ್ಲಿಲ್ಲ ಅಂದ್ರೆ ನಾವೇನು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ, ಕಂಪ್ಲೇಂಟ್ ಕೊಡ್ತೀವಿ ಅಷ್ಟೇ ಕಣಮ್ಮ ಅದೃಷ್ಟಮ್ಮ. ಹ್ಞೂ, ದಂಡ ಕಟ್ಕೊಡ್ಬೇಕು. ಅಲ್ಲ, ಕಂಪ್ಲೇಂಟ್ ಬೇಡ, ಯಾತು ಬೇಡ, ದಂಡ ಎಷ್ಟು ಕೊಡಬೇಕು? ತೀರಾ ಒಂದೊಂದು ಸಾವಿರ ಕೊಡ್ತೀವಿ ಬಿಡ್ರಿ.
ಒಂದೊಂದು ಸಾವಿರ, ಹ್ಞೂ, ಒಂದೊಂದು ಸಾವಿರ ಇಸ್ಕೊಂಡ್ರೆ ಅಷ್ಟೇನೆ. ಹ್ಞೂ, ನಮ್ಗೆ ಇಪ್ಪಿಪ್ಪತ್ತು ಸಾವಿರ ದಂಡ ಕೊಡಲೇಬೇಕು ಗೌಡ್ರೆ, ನಮ್ಗೆ ಇಪ್ಪಿಪ್ಪತ್ತು ಸಾವಿರ ದಂಡ ಬೇಕೇ ಬೇಕು. ಹೆಂಗಲ್ಲ ಅಂದ್ರೆ ಒಂದು ಹತ್ತು ಚೀಲ ರಾಗಿ ಆಗವು, ಅದು ಎಲ್ಲ ಕೆಂಪು ಕೆಂಪಗಾಗೈತಿ. ಹಾಂ, ಒಂದು ಸಾಲು ಗುಲಾಬಿ ಗಿಡ ಹೋಗಿದ್ದಾವೆ, ಅವಕ್ಕೆಲ್ಲ ಸೇರಿರೆ ನಮಗೆ ಇಪ್ಪ ಇಪ್ಪತ್ತು ಸಾವಿರ ದಂಡ ಕಟ್ಕೊಡ್ಲೇಬೇಕು.
ನೋಡಮ್ಮ, ಅವರು ಇಪ್ಪತ್ತು ಸಾವಿರ ದಂಡ ಕೇಳ್ತಾ ಇದ್ದಾರೆ. ಹ್ಞೂ, ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ತಲಾಕ್ ಇಪ್ಪತ್ತು ಸಾವಿರ ಕಟ್ಕೊಂಡು ಕೊಡ್ರಿ.
ಅಯ್ಯೋ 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 ಗೌಡ್ರೆ, ಇಪ್ಪಿಪ್ಪತ್ತು ಸಾವಿರ ಅಂದರೆ ಏನಾಯ್ತು? ಹ್ಞೂ, ಇಪ್ಪಿಪ್ಪತ್ತು ಸಾವಿರ ಎಲ್ಲಿ ದಂಡ ಕೊಟ್ಟು ಕೊಡ್ತಾರೆ ಅದಕ್ಕೆಲ್ಲನ? ಹ್ಞೂ, ಏನು ಇದಿಲ್ಲ ಬಿಡ್ರಿ ಗೌಡ್ರೆ, ಅದಕ್ಕೇನು ತೊಂದರೆ ಆಗಿಲ್ಲ, ಏನಾಗಿಲ್ಲ ಬಿಡ್ರಿ ಗೌಡ್ರೆ. ಇಪ್ಪಿಪ್ಪತ್ತು ಸಾವಿರ ಅವ್ರು ಎಲ್ಲಿ ತಗೊಂಬಂದು ಕೊಡ್ತಾರೆ?
ಕಳೆನಾಶಕ ತಂದು ಹಾಕೋಕ್ಕೆ ದುಡ್ಡೈತೆ, ಹಾಂ, ಅವ್ರಿಗೆ ದಂಡ ಕಟ್ಕೊಡಕ್ಕಿಲ್ವಾ? ಹಾಂ, ಇಂಥ ಕೆಲಸ ಮಾಡಬಾರ್ದು ಅಂದ್ರೆ ಕೊಡಲೇಬೇಕಷ್ಟೇ. ಹಾಂ, ನೀವು ಯಾಕೆ ಮಾಡಬೇಕಾಗಿತ್ತು ಇಂಥ ಕೆಲಸನ? ನೀವು ಮಾಡಿರೋ ತಪ್ಪಿಗಿದು ಶಿಕ್ಷೆ ನಿಮಗೆ. ಹಾಂ, ನೀವು ಮಾಡಿರೋ ತಪ್ಪಿಗಿದು ನಿಮಗೆ ಪಾಠ ಕಲಿಸ್ತಾ ಐತೆ. ಹ್ಞೂ, ಕೈಯಾಗಳು ಕಳ್ಕೊಂಡ್ರೆ ಮತ್ತು ದುಡ್ಡೆಲ್ಲ ಕಳ್ಕೊಂಡ್ರೇ ಬುದ್ಧಿ ಬರೋದು, ಇಲ್ಲಾಂದರೆ ಬುದ್ಧಿ ಬರೋದಿಲ್ಲ.
ಅಯ್ಯೋ, ಆಟನ್ ಕೊಡೋಕ್ಕಾಗಲ್ಲ ಗೌಡ್ರಿ, ಆಟನ್ ಕೊಡೋಕ್ಕಾಗಲ್ಲ. ತಲಾಕ್ ಇಪ್ಪಿಪ್ಪತ್ತು ಸಾವಿರ ಅಂದ್ರೆ ನಲ್ವತ್ತು ಸಾವಿರ ರೂಪಾಯಿ ದಂಡ ಆದಂಗೆ ಆತು.
ಹ್ಞೂ, ಮತ್ತೆ ಕೊಡಬೇಕು. ಹ್ಞೂ, ನೀವು ಮಾಡಿರೋ ಇದಕ್ಕೆ ಇವತ್ತು ಕೊಡಲೇಬೇಕು. ಇನ್ನೊಂದು ದಿವಸ ಇಂಥ ಕೆಲಸ ಮಾಡಬಾರ್ದು. ದಂಡ ಕಟ್ಕೊಟ್ರೆ ಮತ್ತೆ ಬುದ್ಧಿ ಬರೋದು.
ನಮಗೆ ಕೊಡಲೇಬೇಕು, ನಾವು ಕಷ್ಟ ಬಿದ್ದಿದ್ದೀವಿ. ಹ್ಞೂ, ಕೊಡಬೇಕು. ನಮಗೆ ದಂಡ ಕೊಟ್ರೇನೇನೆ, ಇಲ್ಲ ಅಂದ್ರೆ ನಾವೇನು ಸುಮ್ಕಿರೋದಿಲ್ಲ, ನಾವು ಕಂಪ್ಲೇಂಟ್ ಕೊಡ್ತೀವಿ.
ಗಳಮ್ಮ, ನಿಮ್ದು ಇವತ್ತು ತಪ್ಪೈತೆ. ತಪ್ಪಿಲ್ಲ ಅಂದಿದ್ರೆ ಏ ಬಿಡ್ರಮ್ಮ, ಅವ್ರದ್ದೇನು ತಪ್ಪಿಲ್ಲ, ಏನೋ ಎರಡು ಹೂವು ಕಿತ್ಕೊಂಬರಕ್ಕೆ ಹೋಗ್ಯವ್ರೆ ಅಂತ ಹೇಳ್ಬೋದಾಗಿತ್ತು. ಹ್ಞೂ, ನಿಮ್ಮದು ತಪ್ಪೈತಿ. ನೀವು ಇಂಥ ಕೆಲಸ ಮಾಡಿದಿರ, ಇಂಥ ಕೆಲಸ ಮಾಡಿ ಅವರೆಲ್ಲನ ನಮಗೆ ತೋರ್ಸ್ಯವ್ರು. ನೀವು ಮಾತಾಡಿರೋದು ಎಲ್ಲನ ಹ್ಞೂ ಫೋನ್ನಾಗೆಲ್ಲ ಇದು ಮಾಡ್ಕೊಂಡು ಅದೆಲ್ಲ ನಮಗೆ ತೋರ್ಸ್ಯವ್ರು ಅಂದಮೇಲೆ ಈಗ ನಾವು ಹೇಳೋದು ಈಟೆಯ. ಅವ್ರು ಇವಾಗ ಏಟ್ ಕೇಳ್ತಾರ ನೀವು ಕೊಡಲೇಬೇಕು. ಬೇಡ ಹದಿನೈದು ಹದಿನೈದು ಸಾವಿರ ಅಂತಲೂ ಕೊಡ್ರಿ, ಐದೈದು ಸಾವಿರ ಕಮ್ಮಿ ಮಾಡ್ಕೊಂಡು.
ಇಷ್ಟೇ ಕಣ್ರಮ್ಮ. ಹ್ಞೂ, ತಿರ್ಗಾ ಹಿಂಗೆ ಕಮ್ಮಿ ಮಾಡಲ್ಲ, ಯಾಕಂದ್ರೆ ನೀವು ಮಾಡಿರೋ ತಪ್ಪಿಗೆ ಇದು ನಿಮಗೆ ಶಿಕ್ಷೆ. ಹ್ಞೂ, ನೀವು ಯೋಚನೆ ಮಾಡ್ಬೇಕಾಯ್ತು ಇಂಥ ಕೆಲಸ ಮಾಡೋಕ್ಕಿಂತ ಮುಂದಾಗ್ಲೇನೆ. ಹದಿನೈದು ಹದಿನೈದು ಸಾವಿರ ಕೊಡ್ಲೇಬೇಕು, ತಲಾಕ್ ಹದಿನೈದು ಸಾವಿರ ಇಬ್ಬರೊಳಗಿದ್ರೆ ತಲಾಕ್ ಹದಿನೈದು ಹದಿನೈದು ಸಾವಿರ ಕೊಡ್ರಿ.
ಅಯ್ಯೋ, ಆಟೋನ್ ಆಗಲ್ಲ ಗೌಡ್ರಿ, ಹತ್ತು ಸಾವಿರ ಕೊಡ್ತೀವಿ. ತಲಾಕ್ ಹತ್ತು ಸಾವಿರ ಹದಿನೈದು ಸಾವಿರ ಎಲ್ಲಿ ತಗೊಂಬಂದು ಕೊಡಲಿ? ಹತ್ತು ಸಾವಿರ ಕೊಡ್ತೀವಿ.
ಓ, ಆಗಲ್ಲ ಅಂತ ಈಗ ಹೇಳ್ತಾ ಇದೆಯಲ್ಲಮ್ಮ ನೀನು. ಹಾಂ, ಕೊಡೋಕ್ಕಾಗಲ್ಲ ಅಂತ ಹೇಳಿ ಇಂಥ ಕೆಲಸ ಮಾಡಬೇಕಾದ್ರೆ ನಿನಗೆ ಬರಲಿಲ್ವ ತಲೆಯಕ್ಕಿದು? ಏನಾನ ನಮಗೆ ಇದು ಸೀಗೆ ಬಿದ್ದರೆ ನಾವೇನಾನ ಅವರು ಏನು ಅಂದರು ನಮ್ಮನ್ನು? ಹಾಂ, ಸೀಗೆ ಬಿದ್ದರೆ ನಮಗೆ ಹೆಂಗೆ ಏನು ಅಂತ ಹೇಳಿ ಒಂದು ಈಟನ ಯೋಚನೆ ಮಾಡ್ಬೇಕಾ? ಹಾಂ, ಯೋಚನೆ ಮಾಡ್ದಲೆ ಇಂಥ ಕೆಲಸ ಮಾಡಿಬಿಟ್ಟು ಈಗ ಆಟನ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾ ಇದೀಯ ಅಲ್ಲ, ನೀನೇ ಅಂದ್ಕೊಳಮ್ಮ. ಅಲ್ಲ, ನಿನಗೆ ಏನು ಅನ್ಸಲ್ವೇ ಅಂತ.
ಅಲ್ಲ, ಏನೋ ನಾವು ಈಗ ದ್ವೇಷ ಅಂಬದು ಇರುತ್ತಲ್ಲ, ಹ್ಞೂ, ಅಸೂಯೆ ಅಂಬೋದು, ಅದಕ್ಕೇನೆ ನೋಡಿ ನಮ್ಗೆ ಹಿಂಗೆ ಮಾಡಿದ್ರಲ್ಲ ಅಂಬೋದೊಂದು ಸಿಟ್ಟು. ಹ್ಞೂ.
ನಾವೇನು ಮಾಡಿದ್ದೀವಿ ನಿಮಗೆ? ಏನು ಮಾಡಿದ್ವಿ? ನಿಮ್ಮ ಮುಂಬ ಅನ್ನ ಕಿತ್ಕೊಂಡಿದ್ದೀವಿ. ಹಾಂ, ನಮ್ಮ ಪಾಡಿಗೆ ನಾವು ಕಷ್ಟ ಬಿದ್ದು ಮಾಡ್ಕೊಂಡು ತಿಂದಿದ್ದೀವಿ.
ಅಲ್ಲ ಕಣಮ್ಮ, ಏನು ನಿಮ್ಮ ಮನೆ ಆಸ್ತಿಗೆ ಬಂದಿದ್ರೆ ಅವರು, ನಿಮ್ಮ ಮನೆಗೆ ನಾನು ಊಟಕ್ಕೆ ಬಂದಿದ್ರೆ, ಬಟ್ಟೆ ಕೊಡಿಸ್ರಿ ಅಂತ ಏನೋ ನಿಮ್ಮ ಮನೆ ಬಾಗ್ಲಿಗೆ ಬಂದಿದ್ರೆ, ಅವ್ರು ಕಷ್ಟಪಟ್ಟು ಮಾಡ್ತಾ ಇದ್ದಾರೆ, ಅದನ್ನ ನೋಡಿ ನಿಮ್ಗೆ ಹೊಟ್ಟೆ ಉರಿ ಸಹಿಸ್ಕೊಂಬಕ್ಕಾಗ್ದಿಲ್ಲದಕ್ಕಿಂತ ಕೆಲಸ ಮಾಡಿದ್ದೀರಾ? ಹಾಂ, ಅಲ್ಲ ಏನಮ್ಮ ಮಾತಾಡ್ತೀರಾ? ಸ್ವಲ್ಪ ಯೋಚನೆ ಮಾಡಿರಿ, ಸುಮ್ಮನೆ ಮಾತಾಡೋದಲ್ಲ. ಹ್ಞೂ, ಏನು ಮಾತಾಡ್ತಾ ಇದ್ದೀರಾ ನೀವು? ಏ ಥೋ, ಎಂತೆಂಥ ಜನ ಇರ್ತಾರಪ್ಪ ಊರಾಗ. ಇನ್ನೊಂದ್ಸತಿ ಯಾರಾದರೂ ಇಂಥ ಕೆಲಸ ಮಾಡಲಿ ಹೊಟ್ಟೆ ಉರಿದೋಗ್ತೈತೆ. ನೀವು ಮಾಡಿರೋ ಕೆಲ್ಸಕ್ಕೆ ನನಗೇನೆ ಅಷ್ಟಿಷ್ಟು ಸಿಟ್ಟು ಬತ್ತಿಲ್ಲ ಕಣಮ್ಮ ಅದನ್ನ ನೋಡ್ಬಿಟ್ರೆ ನಿಜವಾಗ್ಲು. ಹ್ಞೂ, ಇನ್ನು ಅವರಿಗೆ ಬೆಳೆಸಿ ಎಲ್ಲ ಖರ್ಚು ಮಾಡಿ ಕಷ್ಟಪಟ್ಟಿರೋರ್ಗೆ ಇನ್ನೆಷ್ಟು ಹೊಟ್ಟೆ ಉರಿಬೇಡ, ನನಗೆ ಉರಿದೋಗುತ್ತೆ. ಇಂಥ ಕೆಲಸ ಮಾಡಬಾರ್ದು. ಹ್ಞೂ, ರೈತ್ರದ್ದು ನಮ್ಮೂರಾಗ ಇವಾಗ ಎಷ್ಟು ಕಷ್ಟ ಅಂತ ನನಗೆ ಗೊತ್ತೈತಿ. ಹ್ಞೂ, ಅದು ಹೊಲ್ದಾಗ ಕಷ್ಟಪಟ್ಟು ಮಾಡ್ದಿರೋರಿಗೆ ಗೊತ್ತು ಕಷ್ಟ ಇರುತ್ತೆ. ಅದನ್ನೇ ಹಾಳು ಮಾಡೋದು ಸುಲಭ, ಅದನ್ನು ಬೆಳೆಸೋದು ಎಷ್ಟು ಕಷ್ಟ ಅಂಬೋದು ಸ್ವಲ್ಪ ಯೋಚನೆ ಮಾಡ್ಬೇಕು ಯಾವುದೇ ಆಗಲಿ. ಹ್ಞೂ, ಈಗ ಒಂದು ಮರನ ಎಷ್ಟು ವರ್ಷ ಬೆಳೆಸ್ಬೇಕು? ಐದು ಅರ್ಧ ಗಂಟೆ ಒಂದು ಗಂಟೆ ಕಡ್ದು ಹಾಕ್ಬಿಡ್ಬೋದು. ಎಂಥ ದೊಡ್ಡ ಮರನೇ ಆಗ್ಲಿಕ್ಕೆ ಕೊಯ್ದಾಕ್ಬಿಡ್ತಾರೆ. ಹಾಂ, ಆ ಬೆಳೆಯೋದು ಎಷ್ಟು ದಿನ ಬೇಕಾಗುತ್ತೆ ಅದನ್ನ ಯೋಚನೆ ಮಾಡಿರಿ. ಹಾಂ, ಸುಮ್ಮನೆ ನಾವೇ ಬುದ್ಧಿವಂತರು ನಾವೇ ಇದು ಅಂತ ಹೇಳಿ ಇಂಥ ಕೆಲಸಗಳೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ ಇನ್ಯಾವತ್ತೂ. ಹ್ಞೂ, ಮತ್ತೇನಾದರೂ ನಿಮ್ಮಿಂದ ಇಂಥ ತಪ್ಪುಗಳು ಏನಾದರೂ ಆಗೈತೆ ಅಂದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ. ನಾನೇ ಕಂಪ್ಲೇಂಟ್ ಕೊಟ್ಟು ನಾನೇ ಪೊಲೀಸ್ನವ್ರನ್ನ ಕರೆಸಿ ನಿಮ್ಮಂಥವ್ರನ್ನ ಇಟ್ಕೊಡ್ಬೇಕಾಗುತ್ತೆ. ಇವಾಗಲೇ ನಾನು ಆ ಕೆಲಸ ಮಾಡಬೇಕಾಗಿತ್ತು, ಆದ್ರೂ ಬಿಡು ಹೋಗ್ಲಿ ಅಂತ ಹೇಳಿ ಏನೋ ಅವ್ರು ದಂಡ ಹಾಕ್ತೀವಿ, ನಮಗೆ ದಂಡ ಕೊಡಿಸ್ರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹದಿನೈದು ಹದಿನೈದು ಸಾವಿರ ದಂಡ ಕೊಡಲೇಬೇಕು. ಹಾಂ, ಇದು ಈ ಊರಿನ ಗೌಡ್ರು ಹಾಡ್ರು ಈ ತೀರ್ಪು ಕೊಡ್ತಾ ಇರೋದು, ಈ ಊರಿನ ಗೌಡ್ರು ಹೇಳ್ತಾ ಇರೋದು ಹದಿನೈದು ಹದಿನೈದು ಸಾವಿರ ದಂಡ ಹಾಕಲಾಗಿದೆ ನಿಮಗೆ. ಅಷ್ಟೇ, ತೀರ್ಪು ಜಾಸ್ತಿ ಮಾತಾಡೋಂಗಿಲ್ಲ. ಹ್ಞೂ, ಹದಿನೈದು ಹದಿನೈದು ಸಾವಿರ ಕೊಡ್ಬೇಕಷ್ಟೇ. ಯಾವಾಗ ಕೊಡ್ತೀರಾ? ಇವಾಗ ಕೊಡ್ಬೇಕು ನೀವು. ಹ್ಞೂ, ಇವತ್ತೊಂದು ದಿನ ಟೈಮ್ ಅಷ್ಟೇ ನಿಮಗೆ, ಕೊಡಲೇಬೇಕು. ಹ್ಞೂ, ಸಾಯಂಕಾಲ ಒಳಗೆ ಕೊಡಬೇಕು, ಸಾಯಂಕಾಲ ಇವತ್ತು ಅಷ್ಟೇ. ಒಂದೆರಡು ದಿನ ಟೈಮು. ಹದಿನೈದು ಸಾವಿರ ದುಡ್ಡು ಕೊಡಬೇಕು, ನನ್ನ ಕೈಗೆ ತಗೊಂಬಂದು ಕೊಡ್ಬೇಕು ನೀವು, ನಾನು ಅವ್ರಿಗೆ ಕೊಡ್ತೀನಿ. ಹ್ಞೂ, ಹದಿನೈದು ಸಾವಿರ ದುಡ್ಡು ಕೊಡಲೇಬೇಕು.
ಸರಿ ಆಯ್ತು ಹೇಳು ಗೌಡ್ರಿ, ಇನ್ನೇನು ಕೊಡ್ತೇವೆ. ಹ್ಞೂ ಕೊಡ್ತೀನಿ ಹೇಳು. ಹ್ಞೂ ಕೊಡ್ತೀವಿ ಹೇಳ್ರಿ, ಇನ್ನೇನು ಮಾಡೋಕ್ಕಾಗುತ್ತೆ, ಕೊಡೋಕ್ಕಾಗುತ್ತೆ. ಹ್ಞೂ ಕೊಡ್ತೀವಿ.
ನೋಡು, ಇಂಥದ್ದೆಲ್ಲ ಏನು ಬೇಕು ನಿಮಗೆ? ಹಾಂ, ಸುಮ್ಮನೆ ಮಾಡ್ಕೊಂಡು ಉಣ್ಕೊಂಡು ಸುಮ್ಮನೆ ನಿಮ್ಮ ಪಾಡಿಗೆ ನಿಮ್ಮ ತೆಪ್ಪ ನೀರದ ನೋಡಿ. ಇಂಥದ್ದೆಲ್ಲ ಏನು ಬೇಕು, ಏನು ಬರಂಗೈತೆ ನಿಮ್ಗೆ ಆದಾಯ? ಅದರಿಂದ ನಷ್ಟನೇ ಹೊರತು ಆದಾಯ ಅಂತೂ ಇಲ್ಲ. ಹ್ಞೂ, ಒಬ್ರಿಗೆ ಕೇಳು ಬಯಸೋದ್ರಿಂದನ ನಿಮ್ಗೇನು ಬರೋ ಅಂಥದ್ದು ಏನಿಲ್ಲ. ಹ್ಞೂ ನೋಡು, ಅವ್ರಿಗೆ ಎಲ್ಲ ಹಾಳು ಮಾಡ್ಬೇಕು ಅಂತ ಹೋದ್ರೆ ನಿಮ್ಗೇನು ಆದಾಯ ಬಂತಿ? ಇವಾಗ ನಿಮ್ಗೆ ನಷ್ಟ ನಿಷ್ಠೂರ ಆದ್ರಿ, ಕೆಟ್ಟವ್ರನ್ನ ನಿಸ್ಕೊಂಡ್ರಿ, ದುಡ್ಡು ನಿಮ್ಗೆ ಇವಾಗ ಅಲ್ಲೂ ಔಷಧ ತರಕ್ಕೂ ದುಡ್ಡು, ಇಲ್ಲಿ ಇವಾಗ ದಂಡ ಹಾಕಿದ್ದು ದುಡ್ಡು, ಎಲ್ಲ ಅಧ್ವಾನದ ಬದುಕಿ. ಹ್ಮ್ ಒಂದೂ ಕೆಲ್ಸಕ್ಕೆ ಬರೋ ಅಂತ ಕೆಲ್ಸ ಕೆಲ್ಸಕ್ಕೆ ಬರೋ ಅಂತ ಬದುಕು ಒಂದು ಮಾಡಿಲ್ಲ ನೀವು.
ಈಗ ಮಾತಾಡಲ್ಲ. ಹ್ಞೂ ಈಗ ಮಾತೇ ಬರಲ್ಲ ನಮ್ಮಂಗೆ ಇದ್ದಾರೆ. ಹ್ಞೂ ಈಗ ನೋಡು ಮಕ ನೋಡು. ಹ್ಞೂ ಹಂಗೆ ಹೆಂಗಾಗೈತಿ ಈಗ, ಮಾತೇ ಹೊರಡಲ್ಲ, ಏನು ಗೊತ್ತೇ ಆಗಲ್ಲ ಅಮ್ಮಂಗೆ ಇದ್ದಾರೆ. ಹ್ಞೂ ಈಗ ಮಾತಾಡ್ಬೇಕು ಇವರು ನಿಂತಾರು, ಈಗ ಮಾತಾಡ್ಬೇಕು.
ಅದೇ ಮತ್ತೆ. ಹ್ಞೂ, ಈಗ ಮಾತಾಡ್ಬೇಕಣಮ್ಮ. ಮುಂದಾಗ್ಲಿ ಹಂಗೆ ಬಂದಾಗ ನಾವು ಹಂಗೆ ಮಾಡಿಲ್ಲ ಹಿಂಗೆ ಮಾಡಿಲ್ಲ ಅಂತೇಳಿ ಏನು ಹಂಗೇನೆ ರೇಗಾಡ್ತಿದ್ರಿ? ಹಾಂ, ಹಂಗೇನೆ ಹೆಂಗೆ ಬಾಯಿಗೆ ಬಂದಂಗೆ ಮಾತಾಡ್ತಿದ್ರಿ? ಈಗ ಮಾತಾಡ್ರಮ್ಮ. ಹ್ಞೂ, ಇವಾಗ ನೋಡು ನಿಮಗೆ ಮಾತಾಡೋಕ್ಕೆ ಮಕ್ಕಿಲ್ಲ. ಹ್ಞೂ, ಇನ್ನು ಯಾರಿಗೂ ಗೊತ್ತಾಗಲ್ಲ ಅಂತ ತಿಳ್ಕೊಬಿಟ್ಟವ್ರಿ. ಯಾರು ಸುಮ್ಮ ಸುಮ್ಮನೆ ಮಾತಾಡಲ್ಲ, ಸುಮ್ಮ ಸುಮ್ಮನೆ ಹೇಳೋಕ್ಕಾಗಲ್ಲ. ನನ್ನ ಮೇಲೆ ಹೇಳೋಕ್ಕಾಗುತ್ತೆ? ಇವಾಗ ಬಂದವರು ನೀನು ಹಿಂಗೆ ಮಾಡಿದೆ ಭೂತಾಣಯ್ಯ ಅಂತ ಹೇಳಿ ನನ್ನ ಮೇಲೆ ಹೇಳೋಕ್ಕಾಗುತ್ತೆ? ಯಾರ ಮೇಲೂ ಸುಮ್ಮ ಸುಮ್ಮನೆ ಯಾರು ಹೇಳಲ್ಲ.
ಅದೇ ಮತ್ತೆ. ಹ್ಞೂ ಸುಮ್ಮ ಸುಮ್ಮನೆ ಯಾರಿಗಾನ ತಲೆ ಕೆಟ್ಟೈತೆ ಸುಮ್ಮ ಸುಮ್ಮನೆ ಹೇಳಕ್ಕೆ? ಹ್ಞೂ ಏನೋ ಹೂವು ಕಿತ್ಕೊಂಡು ಹೋಗಕ್ಕೆ ಬಂದಾಗ ಏನೋ ಬಿಡು, ಯಾಕೆ ಹೂವು ಕಿತ್ಕೊಂಡು ಹೋಗಕ್ಕೆ ಬಂದ್ರಿ ಅಂತೇಳಿ ಏನೋ ಒಂದು ಮಾತು ಬೈಬೋದು, ಹೇಳಿ ಕಳಿಸ್ಬೋದು. ಆದರೆ ಇವ್ರು ಮಾಡಿರೋ ಕೆಲಸಕ್ಕೆ ನಾವು ಸರಿಯಾಗಿ ಮಾಡಿದ್ವಿ. ಹ್ಞೂ ಅಷ್ಟೇನೆ. ಏನೋ ಎರಡು ಹೂವು ಕಿತ್ಕೊಂಡ್ರೆ ಏನು ನಮಗೂ ಅರ್ಥ ಆಗುತ್ತೆ ಬಿಡು, ಏನೋ ಎರಡು ಕಿತ್ಕೊಂಡು ಹೋಗಕ್ಕೆ ಬಂದವ್ರೆ ಅಂತ ನಾವು ಸುಮ್ಮನೆ ಆಗ್ತೀವಿ.
ಅಷ್ಟೇ ಕಣ್ರಮ್ಮ, ನೀವು ಮಾಡಿರೋ ತಪ್ಪಿಗೆ ಹದಿನೈದು ಹದಿನೈದು ಸಾವಿರ ದಂಡ, ಮೂವತ್ತು ಸಾವಿರ ರೂಪಾಯಿ ದುಡ್ಡ ತಗೊಂಬಂದು ಕೊಡ್ಬೇಕು. ಹ್ಞೂ, ಅಷ್ಟೇ. ತಿರ್ಗಾ ಹೆಚ್ಚಾಗಿ ಮಾತಾಡ್ಬಿಟ್ರೆ ಅದ್ರಾಗ ಒಂದು ರೂಪಾಯಿ ಕಮ್ಮಿ ಐತಿ ಅಂದ್ರೂ ಇಸ್ಕೊಂಬಲ್ಲ. ಹ್ಞೂ, ಹದಿನೈದು ಹದಿನೈದು ಸಾವಿರ ಕರೆಕ್ಟಾಗಿ ತಗೊಂಬಂದು ಕೊಡ್ಬೇಕು ಇಬ್ರು ನನ್ನ ಕೈಗೆ.
ಏನಾನ ಕಮ್ಮಿ ಮಾಡ್ಕೇಳ್ರಿ, ಹದಿನೈದು ಹದಿನೈದು ಸಾವಿರ ಕೊಡೋಕ್ಕಾಗಲ್ಲ, ಹತ್ತು ಸಾವಿರ ಕೊಡ್ತೀವಿ. ಹ್ಞೂ ಹತ್ತು ಸಾವಿರ ಆದರೆ ಕೊಡ್ಬೋದು, ಹದಿನೈದು ಸಾವಿರ ಎಲ್ಲಿಂದ ತಗೊಂಬಂದು ಕೊಡಲಿ ಗೌಡ್ರೆ ನಾವು?
ನೀನು ತಪ್ಪು ಮಾಡೋದಕ್ಕಿಂತ ಮುಂಚೆಗೆ ಇದನ್ನೆಲ್ಲ ಯೋಚನೆ ಮಾಡಬೇಕಾಗಿತ್ತಮ್ಮ. ಈಗ ಇದ್ರಾಗ ಒಂದು ರೂಪಾಯಿನೂ ಕಡಿಮೆ ಮಾಡ್ಕೊಂಬಕ್ಕಾಗಲ್ಲ ಅಂತೇಳಿ ಹೇಳ್ತಿಲ್ವೇ? ಅದನ್ನೇ ಮಾತಾಡ್ತೀರಾ ಪದೇ ಪದೇನೆ. ನಿಮ್ಮದು ತಪ್ಪೈತೆ, ತಪ್ಪಿಲ್ಲ ಅಂತ ಅಂದಿದ್ರೆ ಏನೋ ಕಡಿಮೆ ಮಾಡ್ಬೋದಾಗಿತ್ತು. ನೀವು ತಪ್ಪು ಮಾಡಿದ್ದೀರ, ರೆಡ್ ಹ್ಯಾಂಡ ಸಿಗೆ ಬಿದ್ದಿದ್ದೀರ. ರೆಡ್ ಹ್ಯಾಂಡ ಸಿಗೆ ಬಿದ್ದಿರೋದ್ರಿಂದ ಹದಿನೈದು ಹದಿನೈದು ಸಾವಿರ ದಂಡ ಕೊಡಲೇಬೇಕಮ್ಮ.
ಹದಿನೈದು ಹದಿನೈದು ಸಾವಿರ ಇನ್ನೂ ಕಮ್ಮಿನೇ ಆಯ್ತು. ನಮ್ಮ ಹುಡ್ಗ ಹೇಳ್ದಂಗೆ ಇಪ್ಪಿಪ್ಪತ್ತು ಸಾವಿರ ಹಾಕಿದ್ರೆ ಗೊತ್ತಾಗೋದು. ಹ್ಞೂ, ಕಮ್ಮಿ ಮಾಡ್ಕೊಂಡ್ವಲ್ಲ, ಅದಕ್ಕೆ ಇನ್ನೂ
ಹತ್ತು ಸಾವಿರ ಅಂತಾರೆ. ಹ್ಞೂ, ನಾವು ಇಪ್ಪತ್ತು ಸಾವಿರ ರೂಪಾಯಿ ಕಮ್ಮಿ ಇಸ್ಕೋಬಾರ್ದು ಅಂತಿದ್ವಿ. ಏನಾನ ಗೌಡ್ರು ಹೇಳಿರೋ ಮಾತಿಗೆ ಬೆಲೆ ಕೊಟ್ಟು ಇವತ್ತು ಹದಿನೈದು ಹದಿನೈದು ಸಾವಿರ ಇಸ್ಕೊಂಬ್ತಾ ಇದೀವಿ. ಹ್ಞೂ, ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಕೊಡಲೇಬೇಕಾಯ್ತು ನಮ್ಗೆ ಇವತ್ತು.
ಅದೇ ಮತ್ತೆ ಹ್ಞೂ ನಾವು ಕಡಿಮೆ ಮಾಡ್ಕೊಂಡಿದ್ಕೆ ತಿರ್ಗಾ ಅದ್ರಾಗ ಇನ್ನೂ ಐದು ಸಾವಿರ ಕಮ್ಮಿ ಮಾಡಕ್ಕೆ ಕೇಳ್ತಾ ಇದ್ದಾರೆ. ನಾವು ಅದ್ರಾಗ ಒಂದು ರೂಪಾಯಿ ಕಮ್ಮಿ ಕೊಟ್ಟರು ಇಸ್ಕೊಂಬಲ್ಲ ಗೌಡ್ರೆ. ಹ್ಞೂ, ಅವ್ರ ತಪ್ಪೈತಿ. ಇಲ್ಲ, ನಾವು ಏನೋ ನಿಮ್ಮ ಮಾತಿ ಬೆಲೆ ಕೊಟ್ಟು ಕಂಪ್ಲೇಂಟ್ ಕೊಡಕ್ಕೆ ಹೋಗಿಲ್ಲ. ಏನೋ ಗೌಡ್ರು ಹೇಳವ್ರೆ ಊರಾಗ ದೊಡ್ಡವರು ಅಂತ ಸುಮ್ಮನಾಗಿದ್ದೀವಿ. ಹ್ಞೂ, ಇವಾಗ ಹದಿನೈದು ಹದಿನೈದು ಸಾವಿರ ನಮಗೆ ಕೊಡಲೇಬೇಕಾದ್ರೆ ಒಂದು ರೂಪಾಯಿ ಕಮ್ಮಿ ಆದ್ರೆ ನಾವೇನು ಇಸ್ಕೊಂಬಲ್ಲ, ಕಂಪ್ಲೇಂಟ್ ಕೊಡ್ತೀವಿ. ಹ್ಞೂ, ಅದೇನಾಗುತ್ತಾ ಆಗಲಿ ನೋಡೋಣ ಮುಂದಕ್ಕೆ.
ನಮ್ಗಿನ್ನು ಎರಡು ದಿನದೊಳಗೆ ಸಾಮಾನು ಕೊಡಬೇಕು. ಹ್ಞೂ, ಅಷ್ಟೇ ನಮಗೆ ಬೇಕು. ಇವಾಗ ಹೊಲ್ದಾಗೆಲ್ಲನ ನಾವು ಔಸ್ತಾ ಪುಸ್ತಾ ಹೊಡಿಬೇಕು. ಹ್ಞೂ, ನಮಗೆ ಬೇಗ ಆದಷ್ಟು ಬೇಗ ಕೊಡಿಸ್ಬೇಕು ಗೌಡ್ರೆ ನೀವು.
ಸರಿ ಆಯ್ತಪ್ಪ ಗುಂಡಪ್ಪ, ಹ್ಞೂ ಹೇಳಿದ್ದೀನಿ. ಇವತ್ತು ಸಾಯಂಕಾಲ ಇಲ್ಲ ನಾಳೆ ಒಂದಿನ ಟೈಮ್ ಕೊಟ್ಟಿದ್ದೀನಿ, ಬೇಗ ತಗೊಂಬಂದು ಕೊಡ್ರಿ ಅಂತೇಳಿ ಹೇಳಿದ್ದೀನಿ. ತಂದಿಟ್ಕೆನೆ ನಾನು ನಿನಗೆ ತಲುಪಿಸ್ತೀನಿ ಹ್ಞೂ ದುಡ್ಡ.
ನೋಡಿದ್ರಲ್ಲ ವೀಕ್ಷಕರೇ, ಹ್ಞೂ ಇವಾಗ ಪಂಚಾಯ್ತಿಗೆ ಹದಿನೈದು ಹದಿನೈದು ಸಾವಿರ ದಂಡ ಹಾಕಲಾಯಿತು. ಇವಾಗ ಇವರಿಗೆ ಯಾಕಾದ್ರೂ ಹಿಂಗೆ ಮಾಡಿದ್ವು ಅಂತೇಳಿ ಇವಾಗ ಅನ್ನಿಸ್ತೈತೆ. ಹ್ಞೂ, ಇದನ್ನೆಲ್ಲ ಮುಂಚೆಗೇನೆ ಯೋಚನೆ ಮಾಡಬೇಕಾಗಿತ್ತು ಇವರು. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.